ಏನು ಬಿಗ್ ಬಾಸ್ ಗುರು, ಏನು ಬಿಗ್ ಬಾಸು. ಅಶ್ವಿನಿ ಅವ್ರ ಬಗ್ಗೆ ಏನು ಸೋಷಿಯಲ್ ಮೀಡಿಯಾದಲ್ಲಿ ಸ್ಕ್ರಾಲ್ ಮಾಡಿದ್ರೆ ಸಾಕು, ಬರೀ ನೆಗೆಟಿವ್ ಸ್ಪ್ರೆಡ್ಗಳೇ ಬರ್ತಾ ಇದೆ. ಏನಪ್ಪ ಅಂತಂದರೆ, ಹೀಗೆ ಸೋಷಿಯಲ್ ಮೀಡಿಯಾದಲ್ಲಿ ಏನೆಲ್ಲ ಒಂದು ಟ್ರೆಂಡ್ ಆಗ್ತಾ ಇದೆ, ಏನೆಲ್ಲ ವೈರಲ್ ಆಗ್ತಾ ಇದೆ, ಯಾರ ಬಗ್ಗೆ ಒಂದು ನೆಗೆಟಿವ್ ಸ್ಪ್ರೆಡ್ ಆಗ್ತಾ ಇದೆ, ಯಾರೆಲ್ಲ ಬಿಗ್ ಬಾಸ್ ಸ್ಪರ್ಧಿಗಳ ಬಗ್ಗೆ ಯಾವ ಥರ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಪಿನಿಯನ್ ಇದೆ, ಅದ್ರ ಬಗ್ಗೆ ಇವತ್ತು ಮಾತಾಡೋಣ. ಯಾರೆಲ್ಲ ಲೈವ್ಗೆ ಜಾಯಿನ್ ಆಗ್ತಾ ಇದ್ದೀರಾ ಪ್ರತಿಯೊಬ್ಬರು ಲೈಕ್ ಮಾಡಿ. ಹಾಗೆ ಬಿಗ್ ಬಾಸ್ ಅಭ್ಯರ್ಥಿಗಳ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನು ಕಮೆಂಟ್ ಮಾಡಿರಿ. ಬನ್ನಿ ನೋಡೋಣ ಇವತ್ತು ಏನೇನೆಲ್ಲ ನಡೀತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ. Hi hi. Ashwini ಅವ್ರ ಬಗ್ಗೆ ಒಂದು ಕಮೆಂಟ್ ನೋಡ್ಬೋದು. ಗಿಲ್ಲಿ ಅವ್ರ ಬಗ್ಗೆ ಅತಿ ಆದರೆ ಅಮೃತ ಕೂಡ ವಿಷ ಅಂತ ಗಿಲ್ಲಿ ಅವ್ರ ಬಗ್ಗೆ ಒಂದು ಒಂದು ಕೆಟ್ಟ ಒಂದು ನೆಗೆಟಿವ್ ಥಾಟ್ಸ್ ಬರ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ, ಅದೊಂದು ವೈರಲ್ ಆಗ್ತಾ ಇದೆ. ಹಾಯ್ ಎಲ್ರಿಗೂ ನಮಸ್ತೆ, ಹೇಗಿದ್ರೆ ಎಲ್ಲರೂ? ಇನ್ನೊಂದು ಏನಪ್ಪ ಅಂತಂದರೆ, ಸುದೀಪ್ ಸರ್ ಅವರ ಮ್ಯಾಕ್ಸ್ ಸಿನಿಮಾಗೋಸ್ಕರ ಯಾರೆಲ್ಲ ವೇಟ್ ಮಾಡ್ತಾ ಇದ್ದೀರಾ, ಸಾರಿ ಮ್ಯಾಕ್ಸ್ ಎಲ್ಲ ಮಾ ಸೋಷಿಯಲ್ ಮೀಡಿಯಾ ಸ್ಕ್ರಾಲ್ ಮಾಡಿದ್ರೆ ಸಾಕು ಅಶ್ವಿನಿ ಮೇಡಮ್ ಅವ್ರ ಕೆಲಸ ಮಾಡುವಮ್ಮ, ಬೆನ್ನು ನೋವಮ್ಮ, ಊಟ ಮಾಡುವಮ್ಮ, ಓಡಿ ಬಂದೆನಮ್ಮ. ಬರೀ ನೆಗೆಟಿವ್ ಕಮೆಂಟ್ಸ್. ಇನ್ನೊಂದು ಪೋಸ್ಟ್ ಇದೆ, ತೋರಿಸ್ತೇನೆ ಇರಿ ಒಂದು ನಿಮಿಷ, ಓಪನ್ ಆಗಲಿ. ಇಲ್ಲಿ ನೋಡಿ, ನಡೆದ ಎರಡು ಆಟಗಳಲ್ಲಿ ಅಶ್ವಿನಿ ತಂಡವು ನೇರ ಅಶ್ವಿನಿ ಸಾಮರ್ಥ್ಯ ಹೆಚ್ಚಿ ಸಾಧಿಸಿತು. ಅಶ್ವಿನಿ ಇರುವ ಇರುವಲ್ಲಿ ಗೆಲುವು ಮತ್ತೊಮ್ಮೆ ಸಾಬೀತು. ಗಿಲ್ಲಿ ಗೆಲ್ಲಲಿಲ್ಲ, ಅಶ್ವಿನಿ ಸೋಲಲ್ಲ. ನಿಮ್ಗೇನು ಅನ್ಸುತ್ತೆ ಕಮೆಂಟ್ ಮಾಡಿರಿ ಅಶ್ವಿನಿ ಅವ್ರ ಮೇಡ ಅಶ್ವಿನಿ ಮೇಡಮ್ ಅಶ್ವಿನಿ ಮೇಡಮ್ ಅವ್ರ ಬಗ್ಗೆ. ಧನುಷ್ ಮತ್ತು ಅಭಿ ವಿನಯ್ ತೋರಿಸುತ್ತಿದ್ದಾರೆ, ವಿನಯ ತೋರಿಸುತ್ತಿದ್ದಾರೆ ಅಂತ ನಿಮಗೆ ಅನ್ನಿಸ್ತಾ ಇದೆಯಾ? ಚೀಟಿಂಗ್ ಮಾಡಿ ವಾದ ಮಾಡುತ್ತಿದ್ದಾರಲ್ಲ ಅಂತ ಕಮೆಂಟ್ ಮಾಡಿದ್ದಾರೆ. ಇನ್ನೊಂದು ಪೋಸ್ಟ್ ವೈರಲ್ ಆಗ್ತಾ ಇದೆ ಗಿಲ್ಲಿ ಅವ್ರ ಬಗ್ಗೆ, ಇಲ್ಲಿ ನೋಡ್ಬೋದು. ಏನಂತ ಓದಿ ಹೇಳ್ತೇನೆ. ಇದು ಗಿಲ್ಲಿ ಟೂ ಪಾಯಿಂಟ್ ಜೀರೋ ಎಂದು ವೀಕ್ಷಕರು. ಅಂತೂ ಇಂತೂ ಟಾಸ್ಕ್ನಲ್ಲಿ ಸೀರಿಯಸ್ನೆಸ್ ತೋರಿಸಿದ ಗಿಲ್ಲಿ ನಟ. ಉಸ್ತುವಾರಿಯಾಗಿ ಗಿಲ್ಲಿ ಗರ್ಜಿಸಿ ಗರ್ಜಿಸಿದ ರೀತಿಗೆ ಧನುಷ್, ಅಭಿ, ಅಶ್ವಿನಿ ಗಪ್ ಚುಪ್. ಗಿಲ್ಲಿ ನಿಯತ್ತಾಗಿ ಉಸ್ತುವಾರಿ ಮಾಡಿದರು ಎಂದು ವೀಕ್ಷಕರು. ಓಕೆ, ಹಾಯ್ ಎಲ್ರಿಗೂ ನಮಸ್ತೆ, Good afternoon, thank you. Comment ಮಾಡಿ, ಹಾಗೆ ಲೈಕ್ ಮಾಡಿ. ಪ್ರತಿಯೊಬ್ಬರು ನೋಡೋರೆಲ್ಲ ಲೈಕ್ ಮಾಡಬೇಕು. ನೀವು ಲೈಕ್ ಮಾಡೋದ್ರಿಂದ ನಮಗೆ ಒಂದು ಮೋಟಿವೇಟ್ ಸಿಗತ್ತೆ. ಮತ್ತು ಹಾಗೆ ಕಮೆಂಟ್ ಮಾಡೋದ್ರಿಂದ ನಿಮ್ಮ ಪ್ರಶ್ನೆ ಉತ್ತರ ಏನೇ ಇದ್ದರೂ ಶೇರ್ ಮಾಡಿ, ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಅಶ್ವಿನಿ ಮೇಡಮ್ ಅವ್ರ ಬಗ್ಗೆ ನಿಮಗೇನು ಒಪಿನಿಯನ್ ಇದೆ ನಿಮ್ಮ ಅಭಿಪ್ರಾಯ ಏನಿದೆ ದಯವಿಟ್ಟು ಕಮೆಂಟ್ ಮಾಡಿರಿ. ನಾನು ಸೋಷಿಯಲ್ ಮೀಡಿಯಾದಲ್ಲಿ ಏನೆಲ್ಲ ಅವ್ರ ಬಗ್ಗೆ ಒಂದು ಬಿಗ್ ಬಾಸ್ ಬ ಪ್ರತಿಯೊಬ್ಬರ ಬಗ್ಗೆ ಏನೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ನಡೀತಾ ಇದೆ, ನಾನು ಪ್ರತಿಯೊಂದನ್ನು ನಿಮಗೆ ಇಲ್ಲಿ ಶೇರ್ ಮಾಡ್ತಾ ಇರ್ತೇನೆ. ಇಲ್ಲಿ ನೋಡ್ಬೋದು, ನೀನಾ ನಾನಾ ಅಂತ ಅಶ್ವಿನ್ ಮೇಡಮ್ ಅವ್ರ ಬಗ್ಗೆ ಮತ್ತು ಗಿಲ್ಲಿ ಅವ್ರ ಬಗ್ಗೆ. ಇನ್ನೊಂದೇನಪ್ಪ ಅಂತಂದರೆ ಈ ರಘು ಅವ್ರ ಬಗ್ಗೆ ಒಂದು ಒಳ್ಳೆಯದು ಕಮೆಂಟ್ಸ್ ಬರ್ತಾ ಇದೆ, ನೋಡ್ಬೋದು. ಏನಪ್ಪ ಅಂತಂದರೆ ರಘು ಅವ್ರ ಬಗ್ಗೆ ಏನೋ ಒಂದು ಒಳ್ಳೆ ಒಪಿನಿಯನ್ ಬರ್ತಾ ಇದೆ ಅಂತಂದರೆ, ನೂರು ಜನ ಸ್ನೇಹಿತರಿಗಿಂತ ಜೀವನದಲ್ಲಿ ಈ ಥರ ಒಬ್ಬ ಸ್ನೇಹಿತ ಇರಬೇಕು ಗುರು, ಗಿಲ್ಲಿ ಹಾಗೂ ರಘು ಕಾಂಬಿನೇಷನ್ ಸೂಪರ್. ಗಿಲ್ಲಿ ಅವ್ರ ಬಗ್ಗೆ ಆಗಿರ್ಬೋದು ಮತ್ತು ರಘು ಅವ್ರ ಬಗ್ಗೆ ಆಗಿರ್ಬೋದು ಒಂದು ಒಳ್ಳೆಯ ಒಪಿನಿಯನ್ ಶೇರ್ ಮಾಡ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ, ನೋಡ್ಬೋದು. ಸೊ ಗಿಲ್ಲಿ ಮತ್ತು ರಘು ಅವ್ರ ಬಗ್ಗೆ ನಿಮಗೇನು ಅನ್ಸುತ್ತೆ ಅದನ್ನು ಕಮೆಂಟ್ ಮಾಡಿರಿ. ಇನ್ನೊಂದು ಗಿಲ್ಲಿ ಅವ್ರ ಬಗ್ಗೆ ನೆಗೆಟಿವ್ ಥಾಟ್ಸು ಕೇಳಿ ನಮಗೆ ತುಂಬ ಬೇಜಾರಾಯಿತು. ಏನಂತಂದರೆ ಇಲ್ಲಿದೆ ನೋಡ್ಕೊಳ್ಳಿ. ಗಿಲ್ಲಿ ವಿರುದ್ಧ ದೂರು ನೀಡಿದ್ದು ನೀಡಿದವರು ಹೇಳಿದ್ದೇನು? ಹೆಣ್ಮಕ್ಕಳಿಗೆ ಗಿಲ್ಲಿ ನಟ ಟಾರ್ಚರ್ ಕೊಡ್ತಿದ್ದಾರೆ ಎಂದು ದೂರನ್ನು ದಾಖಲಿಸಿದಾರಂತೆ. ರಿಷಾ ಬಟ್ಟೆಗಳನ್ನು ಮುಟ್ಟಿದ ಕಾರಣಕ್ಕೆ ದೂರನ್ನು ದಾಖಲಿಸಿದಾರಂತೆ. ಗಿಲ್ಲಿ ನಟನ ಕಾಮಿಡಿ ಟಾಂಟ್ ಮಾಡುವ ಹಾಗೆ ರೇಗಿಸುವ ಥರದ ಇದೆ ಎಂದು ಈ ಥರ ತುಂಬ ನನಗಂತೂ ಈ ವಿಷಯವನ್ನು ಕೇಳೋಕ್ಕೆ ನೋಡೋಕ್ಕೆ ಇಷ್ಟಪಡಲ್ಲ. ಇನ್ನು ಅಶ್ವಿನಿ ಮೇಡಮ್ ಅವ್ರ ಬಗ್ಗೆ ಏನಂತ ಪೋಸ್ಟ್ ಬಂದಿದೆ ನೋಡ್ತೀನಿ. ರಘು ಹೇಳಿದ ಮಾತಿಗೆ ಊಟ ಮಾಡದೆ ಬೇಜಾರು ಮಾಡಿಕೊಂಡ ಅಶ್ವಿನಿ, ಎರಡು ದಿನ ಆಯಿತು ಊಟ ಮಾಡಿ, ಉಪವಾಸ ಸತ್ಯಾಗ್ರಹ ಸ್ಟಾರ್ಟ್ ಅಂತ ಒಂದು ಪೋಸ್ಟ್ಗಳು ಹರಿದಾಡ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಇಲ್ಲಿ ನೋಡ್ಬೋದು. Okay, bye.